ಮತ್ತಷ್ಟು ಸ್ಮಾರ್ಟ್ ಆದ ನಮ್ಮ ಮೆಟ್ರೋ. ಪ್ರಯಾಣಿಕರು ಮೆಟ್ರೋ ಟಿಕೆಟ್ಗಾಗಿ ಕ್ಯೂ ನಿಲ್ಬೇಕೆಂದಿಲ್ಲ. ಆಟೋಮ್ಯಾಟಿಕ್ ಟಿಕೆಟ್ ಪರಿಚಯಿಸಿದೆ ಬಿಎಂಆರ್ಸಿಎಲ್. ಪ್ರಯಾಣಿಕರ ಅನುಕೂಲಕ್ಕಾಗಿ ಬಂತು ಕ್ವಿಕ್ ಆಟೋಮ್ಯಾಟಿಕ್ ಟಿಕೆಟ್ ಮಷಿನ್. ಮೊದಲ ಹಂತದಲ್ಲಿ ಎರಡು ನಿಲ್ದಾಣದಲ್ಲಿ ಆಟೋಮ್ಯಾಟಿಕ್ ಟಿಕೆಟ್ ಮಷಿನ್ ಪರಿಚಯ. M G road, Cubbon Park metro ಸ್ಟೇಷನ್ನಲ್ಲಿ ಕಾರ್ಯ. ಸೆಲ್ಫ್ ಕ್ಯೂಆರ್ ಕೋಡ್ ಮಷಿನ್ ಅಳವಡಿಕೆ. ಈ ಮಷಿನ್ನಿಂದ ಪ್ರಯಾಣಿಕರೇ ನೇರವಾಗಿ ಮೆಟ್ರೋ ಟಿಕೆಟ್ ಪಡೆಯಲು ಅವಕಾಶ. ಇದರಿಂದ ಮೆಟ್ರೋ ಸಂಚಾರ ಈಗ ಮತ್ತಷ್ಟು ಸುಲಭ. Self use Q R code machine ಹೇಗೆ ವರ್ಕ್ ಆಗುತ್ತೆ, ಈ ಬಗ್ಗೆ ವಿಡಿಯೋ ಸಮೇತ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲಬಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಆರು ನಾಲ್ಕು ಎಂಟು ಒಂದು ಮೂರು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಐದು ಒಂದು ಮೂರು ಐದು ಆರು.
ದಯವಿಟ್ಟು ಗಮನಿಸಿ, ಮೈಸೂರು ರಸ್ತೆ ನಿಲ್ದಾಣದ ಕಡೆಗೆ ಹೊರಟಿರುವ ರೈಲು ಎರಡನೇ ನಂಬರ್ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ. ದಯವಿಟ್ಟು ಪ್ಲಾಟ್ಫಾರ್ಮ್ನ ಅಂಚಿನಿಂದ ದೂರ ನಿಲ್ಲಿ. Attention please. The train to Whitefield Karakoram is about to enter platform number one. Please stand clear of the platform edge and mind the gap while boarding the train.
ಒಂದು
ಎರಡು ಲ್ಯಾಂಗ್ವೇಜಸ್ ಇರ್ತಾವೆ. ಒಂದು ಕನ್ನಡ ಆದರೆ ಇಂಗ್ಲೀಷ್.
ಓಕೆ ಓಕೆ ಹ್ಞೂ
ಸಪೋಸ್ ಇಂಗ್ಲೀಷ್ ಅಂದರೆ just click on this English and enter station destination, enter station code ಅಂತಿದೆ.
destination.
Choose destination, station code.
okay okay, ಆ ಕೋಡ್ ಎಲ್ಲಿದೆ?
Suppose station code ಇಲ್ಲಿದೆ ನೋಡಿ, ಈ ಸ್ಟೇಷನ್ ಕೋಡ್ ಇದೆಯಲ್ಲ, ಹಾಂ, ಅವೆಲ್ಲ code, station codes.
ಓಕೆ, ಇಲ್ಲಿ ಸೈಡಲ್ಲಿರೋ ನಂಬರ್ಸು. Okay,
So enter station code, suppose Attiguppe one zero one.
ಹಾಂ, ಹತ್ತಿಗು One zero one.
Okay, then Attiguppe one zero one
ಒಂದು ನಿಮಿಷ ಇರಿ. Attiguppe one zero one. Okay okay
ಇಲ್ಲಿ ಎಂಟರ್ ಮಾಡೋದಲ್ಲಿ one zero one. Okay, just press. So number of passenger one or two or three or suppose one,
okay
ದಯವಿಟ್ಟು ಗಮನಿಸಿ, Gadag
twenty six rupees fare,
ಹಾಂ,
Charupadi ನಿಲ್ದಾಣದ
direct Attiguppe.
ಓಕೆ,
ಕಡೆಗೆ ಹೊರಟಿರುವ ರೈಲು ಒಂದನೇ
And code and number ಹಾಕಿದ್ರೆ ಡೈರೆಕ್ಟ್ ಅತ್ತಿಗುಪ್ಪೆನೇ ಅಂತ ಬರುತ್ತೆ.
ಹಾಂ,
ನಂಬರ್ ಪ್ಲಾಟ್ಫಾರ್ಮ್ ಅನ್ನು ಪ್ರವೇಶಿಸಲಿದೆ.
So then click,
ದಯವಿಟ್ಟು ಪ್ಲಾಟ್ಫಾರ್ಮ್ನ ಅಂಚಿನಿಂದ ದೂರವಿರಿ ಮತ್ತು ರೈಲು
please wait, scan Q R code.
ಯಾವುದು ಫೋನ್ಪೇ ಮೂಲಕ ಸ್ಕ್ಯಾನ್
ಹತ್ತುವ ಮುನ್ನ
ಹಾಂ, ಫೋನ್ಪೇ ಮೂಲಕ
ಮಾಡೋದು?
ಅಂತರದ ಬಗ್ಗೆ ಗಮನವಿರಲಿ.
ಸ್ಕ್ಯಾನ್ ಮಾಡೋದು.
ಓಕೆ,
ಸ್ಕ್ಯಾನ್ ಮಾಡಿದರೆ ಆಟೋಮೆಟಿಕ್ Amount cut ಆಗುತ್ತೆ.
Attention please.
ಹಾಂ, ತೆಗೀರಿ ಇದನ್ನು. ನೆಕ್ಸ್ಟು.
ಇದು ಟಿಕೆಟ್. ಈ ಟಿಕೆಟನ್ನು ತೊಗೊಂಡೋಗಿ ಅಲ್ಲಿ ಡೋರಲ್ಲಿ ಸ್ಕ್ಯಾನ್ ಮಾಡಿ.
ಓಕೆ, ಎಲ್ಲಿ ಸರ್?
ಇಲ್ಲಿ
ದಯವಿಟ್ಟು ಗಮನಿಸಿ, ಪ್ಲಾಟ್ಫಾರ್ಮ್ನ
ಹಾಂ,
ಬಾಕ್ಸಲ್ಲಿ
ಅಂಚಿನಿಂದ ದೂರವಿರಿ ಮತ್ತು ರೈಲು
ಡೋರ್ ಓಪನ್.
okay, next, thank you.
ಹತ್ತುವ ಮುನ್ನ About to enter platform number clear of the platform edge and.